ಸಂಪತ್ತಾದ ಎಲ್ಲ ಆದ, ಒಂದ ಕೊರತೆ ಐತೆ, ಜ್ಞಾನನಂತದ ಒಂದ ಕೊರತೆ ಐತಿ. ನಮ್ಮಲ್ಲಿ ದಯವೇ ಧರ್ಮದ ಮೂಲವಯ್ಯ ಅಂತ ಅಣ್ಣ ಬಸವಣ್ಣವರು ಹೇಳ್ಯಾರ. ಮನುಷ್ಯನ ಬಳಿ ಏನಿರ್ಬೇಕಂದ್ರೆ ದಯ ಇರ್ಬೇಕು ಮೊದಲ. ಆ ದಯ ಇರಬೇಕಾದ್ರೆ ಯಾರ ಬಳಿ ಜ್ಞಾನ ಅದಲ್ಲ ಅವ್ರ ಬಳಿ ದಯ ಇರ್ತೈತಿ. ಆ ಜ್ಞಾನನಂತದ ಏನಾದಲ್ಲ ಎಲ್ಲಿ ಸಿಗುದಲ್ಲ ಅದು. ಗುರುವಿನ ಅನುಭಾವ ಕೈಸೆ ಕಳೆ ತಪಾವಣ. ಜ್ಞಾನೇಶ್ವರಿ ಮೌಲಿ ಸಂತರು ಹೇಳ್ತಾರ, ನಾವು ಆ ಗುರುವಿನ ಮುಖದಿಂದ ಜ್ಞಾನವನ್ನು ಸಂಪಾದನೆ ಮಾಡ್ಕೊಂಡು ತಿಳ್ಕೊಂಡೇವಂದ್ರೆ ನಮ್ಮಲ್ಲಿ ನಿಜವಾದ ದಯ ಬರ್ತದ. ಹಿಂದಕ್ಕೆ ಒಂದು ಸಣ್ಣ ದೃಷ್ಟಾಂತ, ಯಜ್ಞವಲಿಕ ಮಹರ್ಷಿಗಳಿದ್ರು. ಅವ್ರಿಗೆ ಇಬ್ಬರು ಹೆಂಡ್ರಿದ್ರು, ಇಬ್ಬರು ಧರ್ಮ ಪತ್ನಿಯರಿದ್ರು. ಒಂದಿನ ಋಷಿಗಳು ಏನು ವಿಚಾರ ಮಾಡ್ತಾರ, ಎಲ್ಲಾನು ಕಾತಾಯಣಿ ಕರೀತಾರ ಅವರು. ಕಾತಾಯಣಿ ಧರ್ಮ ಪತ್ನಿ ಕರೀತಾರ, ಮೇತ್ರಾದೇವಿಗೂ ಕರೀತಾರ. ಇದೆಲ್ಲ ಏನು ಸಾವಿರಾರು ಆಕಳುಗಳು ಅವಲ್ಲ, ಇದೆಲ್ಲ ಸಂಪತ್ತದಲ್ಲ, ಇದು ನೀ ತಗೋ ಅರ್ಧ ಭಾಗ, ನೀ ಅರ್ಧ ಭಾಗ ತಗೋ ಅಂತ ಇಬ್ರು ಹೆಂಡ್ರಿಗೆ ಹೇಳ್ತಾರ ಅವರು. ಆವಾಗ ಕಾತಾಯಣಿಗೆ ಅತಳ ಇದೆಲ್ಲ ವಿದ್ಯಾಪೀಠವನ್ನ ಮಕ್ಕಳ ರಾಜ ಮಹಾರಾಜರ ಮಕ್ಕಳವನ್ನ ಕರೀತಾರಲ್ಲ, ಅದೆಲ್ಲ ಸರಿಯಾಗಿ ನೋಡ್ಕೊಂಡು ಹೋಗಿ ನೀನು, ಇದು ತಗೋ ಸಂಪತ್ತು ಅಂತ ಹೇಳ್ತಾರ. ಆಯ್ತ್ರಿ ಅಂತ ಹೇಳಿ ಒಪ್ತಾಳ. ಇನ್ನೊಬ್ಬಾಕಿ ಮೇತ್ರಾದೇವಿ ಇರ್ತಾಳ, ಆಕಿ ರಾಜನ ಮಗಳು. ಆಕಿಗೆ ಅಂತಾರ, ನೀ ಅರ್ಧ ತಗೋ, ನೀ ಅರ್ಧ ಇದೆಲ್ಲ ವಿದ್ಯಾ ಸಂಪತ್ತವನ್ನು ತಗೊಂಡು ನೀ ಹಂಚ್ಕೊಂಡು ನೋಡ್ಕೋ ಅಂತ ಹೇಳ್ತಾರ. ಅವ ಆಕಿ ಏನಂತಾಳ, ನನಗ ಸಂಪತ್ತು ಬೇಡ, ನಾ ಸಂಪತ್ತು ಕಾಲಾಗ ನೀನು ಕೂಡ ಲಗ್ನ ಆಗಿಲ್ಲ, ನಾ ರಾಜನ ಮಗಳು, ನನಗೆ ಸಾಕಷ್ಟು ಸಂಪತ್ತ, ಆ ಸಂಪತ್ತವನ್ನು ತ್ಯಾಗ ಮಾಡಿ ನೀನು ನನ್ನ ಕೂಡ ಯಾಕೆ ಲಗ್ನ ಆಗೇನಂದ್ರೆ ಆ ಜ್ಞಾನ ಬೇಕಾಗ್ಯದ ನನಗೆ, ನಿಜವಾದ ಜ್ಞಾನ ಬೇಕಾಗ್ಯದ. ಆ ಜ್ಞಾನ ಸಲುವಾಗಿ ನಾನು ಆ ಜ್ಞಾನವನ್ನು ಹೇಳಿಕೊಡ್ಬೇಕು ಅಂತ ಹೇಳ್ತಾಳೆ. ಅವಾಗ ಋಷಿಗಳು ಏನಂತಾರ, ಎಷ್ಟೋ ಮಂದಿ ಹೆಂಡ್ರು ಬಂಗಾರ ಕಾಲಾಗ ಜಗಾಡ್ತಾರ ಗಂಡನ ಕೂಡ, ಏನೋ ಧನದ ಕಾಲಾಗ ಜಗಾಡ್ತಾರ, ಕಾರ್ ಗಾಡಿ ಏನೇನೋ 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 ಜಗಾಡ್ತಾರ, ಅದು ಬೇಕು ಇದು ಬೇಕಂತ ಹೇಳಿ. ನೀನು ಏನೋ ಸಂಪತ್ತು ವಲ್ಲಂತಿ, ನಿಜವಾದ ಯಾವಾದ ಬೇಡ್ದಿ ಅಂದ್ರೆ ಆಕೆ ಏನು ಹೇಳ್ತಾಳ, ಸತ್ಯನಾದ್ರ ಸತ್ಯ ಚಿತ್ತ ಆನಂದ ನಿತ್ಯ ಪರಿಪೂರ್ಣವಂತ ಆತ್ಮ ಸ್ವರೂಪ ಜ್ಞಾನ ಏನದಲ್ಲ, ಇದೇನು ಕಾಣಿಸೋ ಸಂಪತ್ತಾದ್ರ ಇದೆಲ್ಲ ಒಮ್ಮೆ ನಾಶ ಆಗಿ ಹೋಗ್ತದ, ಇದು ಸ್ಥಿರವಾಗಿ ಇರಂಗಿಲ್ಲ. ಇದು ಬೇಕು ಪ್ರಪಂಚಕ್ಕೆ, ಎಷ್ಟು ಬೇಕು ಅಟ್ಟೇ ಬೇಕು. ಅತಿ ಅದ್ರ ಮ್ಯಾಗ ಆಸೆ ಇಟ್ರೆ ನಮ್ಮ ಜೀವನ ಹಾಳಾಗ್ತೈತಿ, ನಾವು ಮನುಷ್ಯನು ಆಗ್ಲಕ್ಕ ಸಾಧ್ಯ ಆಗಂಗಿಲ್ಲ. ಅದಕ್ಕೆ ಅದು ಇರಬೇಕು, ಖರೆ ತ್ಯಾಗ ಇರಬೇಕು ಮನುಷ್ಯನ ಬಳಿ. ಅದಕ್ಕಾಗಿ ಇದೇನು ಕಾಣ್ತದಲ್ಲ ಸಂಪತ್ತ ನಾಶ ಆಗಿ ಹೋಗದ. ಸತ್ಯವಾದನಂದ್ರೆ ಜ್ಞಾನನೇ ಒಂದು ಸತ್ಯ ಐತಿ. ಆ ಜ್ಞಾನವನ್ನು ಸಂಪಾದನೆ ನಾವು ಯಾರು ಮಾಡ್ಕೋತೇವಲ್ಲ ಅವರ ಬಳಿ ನಿಜವಾಗ ದಯ ಬರ್ತದ. ಅವರಲ್ಲಿ ದಯವೇ ಧರ್ಮದ ಮೂಲವಯ ಅಂತ. ಅದಕ್ಕೆ ಆ ಪ್ರಮಾಣ ಓದಿ ದೊಡ್ಡ ಗ್ರಂಥವನ್ನು ಬರೆದರು, ಹೆಂಡತಿಗೆ ಉಪದೇಶವನ್ನು ಹೇಳಿದ್ರು ಅವರು. ಯಾರು? ಯಜ್ಞವಲಿಕರು. ಅದಕ್ಕಾಗಿ ಆ ಜ್ಞಾನ ಸಂಪಾದನೆ ಯಾರು ಮಾಡ್ಕೋತಾರಲ್ಲ ಅವರು ಧನ್ಯರು. ಹೆಚ್ಚು ನಾ ಮಾತಾಡಂಗಿಲ್ಲ. ಹೆಣ್ಣು ಮಕ್ಕಳು ಹ್ಯಾಂಗಿರ್ಬೇಕಂದ್ರೆ, ಹೆಣ್ಣು ಮಕ್ಕಳು ಇದ್ರೆ ಹ್ಯಾಂಗ ಇರಬೇಕು? ಮನೆಯಲ್ಲೇ ದಾಸಿಯಂತೆ ಕೆಲಸ ಮಾಡ್ತಿರಬೇಕು, ಊಟದ ಸಮಯದಲ್ಲಿ ತಾಯಿಯಂಗಿರಬೇಕು, ಸಮಯ ಬಂದಾಗ ಧೈರ್ಯಶಾಲಿಯಾಗಿರಬೇಕು, ಕಾರ್ಯದಲ್ಲಿ ಮಂತ್ರಿಯಾಗಿರಬೇಕು. ಇಂಥ ಊರ ಹೆಣ್ಣುಮಕ್ಕಳು ಕೈಲಾಸ ಒಂದೇ ಸಾರಿ ಹೇಳಿದ್ರು ಅಕ್ಕ ಮಹಾದೇವಿ. ಅದಕ್ಕೆ ನಾವು ಜೀವನದಾಗ ಹೆಣ್ಮಕ್ಳು ತಾಳ್ಮೆ, ಹೇಮರೆಡ್ಡಿ ಮಲ್ಲಮ್ಮ ತಾಳ್ಮೆ ಇರ್ಲಾಕ ಒಂದು ಕಾರಣದ ಮಹಾಜ್ಞಾನಿ ತಕಿ ಬಲೆ. ತವ್ರ ಮನೆ ಒಳಗೆ ಒಳ್ಳೆ ಸಂಸ್ಕಾರವನ್ನು ಕಲ್ತಿಳಕ್ಕೆ ತಾಯಿ ತಂದೆ ಬಲೆ ಒಳ್ಳೆ ಜ್ಞಾನ ಇತ್ತು. ಜ್ಞಾನ ಇದ್ರೆ ತಾಳ್ಮೆ ಇರ್ತದ, ಇಲ್ಲಿ ಜ್ಞಾನ ಇರ್ಲಂದ್ರೆ ತಾಳ್ಮೆ ಆ ಹೆಣ್ಮಕ್ಳಿಗೆ ಇರಂಗಿಲ್ಲ. ಜೀವನದಾಗ ನಾವು ತಾಳ್ಮೆವನ್ನ ಕಲಿಬೇಕಾದ್ರೆ ಮಹಾಜ್ಞಾನವನ್ನ ಈ ಪುರಾಣ ಪ್ರವಚನ ಹೇಳಿ ಎಲ್ಲ ಪೂಜ್ಯರಿಂದ ದರ್ಶನ ತಗೊಂಡು ಆ ಪುರಾಣವನ್ನ ಕೇಳಿ ಶಾಸ್ತ್ರ ಕೇಳಿ ಅನುಭವ ಮಾಡ್ಕೊಂಡೇವಂದ್ರೆ ಮಾತ್ರ ಆ ತಾಳ್ಮೆ ಶಕ್ತಿ ಬರ್ತಂತ ತಿಳ್ಕೊಂಡು ಇಲ್ಲ ಏನು ಕಾರ್ಯಕ್ರಮ ಮಾಡ್ಯಾರಲ್ಲ ಇವರೆಲ್ಲರಿಗೆ ಆಯುಷ್ಯ ಆರೋಗ್ಯ ಆ ಲಕ್ಷ್ಮೀ ತಾಯಿ ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ಇದು ದೊಡ್ಡ ದೊಡ್ಡ ಪ್ರಮಾಣದಾಗ ಕಾರ್ಯಕ್ರಮ ಆಗ್ತಾ ಹೋಗ್ಲಿ. ಯಾಕಂದ್ರೆ ನಮ್ಮ ಮನೆಗಳೇ ಅವ್ರು ಎದ್ದು ಹೋದ್ರು, ಅವ್ರ ತಂದೆಯವರು ನಮ್ಮ RR ಕಲ್ಲೂರವ್ರು ನಮ್ಮ ಆಶ್ರಮಕ್ಕೆ ಭಾಳ ಬರ್ತಿದ್ರು, ಬಂದು ಒಂದೊಂದು ತಾಸು ಕೂತು ಹೋಗ್ತಿರೋರು. ಅದಕ್ಕಾಗಿ ಇಲ್ಲೇ ನಮ್ಮ ಎಲ್ಲರೂ ನಮ್ಮ ಕಲ್ಲೂರವರು ಬಂಧುಗಳು ಅದಾರ. ಕಲ್ಲೂರವರು ಹಿಂದ್ಕಿನವ್ರು ಎಲ್ಲರೂ ಭಾಳ ಅಧ್ಯಾತ್ಮ ಕಡೆ ಲಕ್ಷ್ಯ ಇತ್ತು. ಅವ್ರ ಆಶ್ರಮಗಳಾಗ ಹೋಗಿ ಕೂತು ಅಂಬ್ಲಿ ಕುಡ್ದು, ಅಂಬ್ಲಿ ಬೇಡಿ ಅಂಬ್ಲಿ ಕುಡ್ದು ಹೋಗ್ತಿರೋರು. ಅಂಬ್ಲಿ ಕುಡ್ದು ಒಂದ್ ನಾಲ್ಕು ಮಾತನ್ನ ಕೇಳಿ ಹೋಗ್ತಿರು. ಅಂತ ಆ ಸದ್ಬುದ್ಧಿ ಎಲ್ಲ ರಾಜಕಾರಣಿಗಳಿಗೆ, ಎಲ್ಲ ಭಕ್ತರಿಗೆ, ಎಲ್ಲ ವ್ಯಾಪಾರಿ ಉದ್ಯೋಗಗಳಿಗೆ, ಎಲ್ಲ ಕಾಯ್ಕ ಮಾಡೋಂಥವ್ರು ಒಳ್ಳೆ ಬುದ್ಧಿ ಬರಲಿ, ಆ ಮಹಾಜ್ಞಾನವನ್ನು ಸಂಪಾದನೆ ಮಾಡ್ಕೊಳ್ಳಿ ಅಂತ ತಿಳ್ಕೊಂಡು ಆ ಲಕ್ಷ್ಮೀ ತಾಯಿ ಎಲ್ಲರಿಗೆ ಆಶೀರ್ವಾದ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾಲ್ಕು ಮಾತನ್ನು ಹೇಳಿ ಇಲ್ಲಿಗೆ ಮುಕ್ತಾಯ.
ಆಶೀರ್ವಚನ ನೀಡಿದ ಮಾತೋಶ್ರೀ ಅವರಿಗೆ.